ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ದಾರಿ ತಪ್ಪಿದ ಮಗ ಸೀರಿಯಲ್ ಹೇಗೆ ಅನಿಸ್ತಾ ಇದೆ, ಯಾವ ರೀತಿ ಬರ್ತಾ ಇದೆ ಅಂತ ಅನಿಸ್ತಾ ಇದೆ ಅಂತ ನನಗೆ ಹೇಳಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಹಾಗೆ ನೀವೇ ನೋಡ್ಬೋದು ಅಂತ ಹೇಳ್ತಾ, ಪ್ರತಿಯೊಂದು ವಿಡಿಯೋ ನೋಡಬೇಕಾದ್ರೂ ಫಸ್ಟಿಂದ ವಿಡಿಯೋನ ನೋಡ್ತಾ ಬನ್ನಿ, ನಿಮಗೆ ಫುಲ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ನೀವು ಇವಾಗ ಲಾಸ್ಟಿಂದ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದ ಕತೆ ಚೆನ್ನಾಗಿ ಅರ್ಥ ಆಗಲ್ಲ ಅಂತ ಹೇಳ್ತಾ, ಪ್ಲೀಸ್ ಎಲ್ಲರೂ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ರತಿಯೊಂದು ಭಾಗನ ನೋಡ್ಕೊತ ಬನ್ನಿ. ನಿಮಗೆ ಕ್ಲಿಯರಾಗಿ ದಾರಿ ತಪ್ಪಿದ ಮಗ ಎಪಿಸೋಡ್ಸ್ ಯಾವ್ಯಾವ ರೀತಿ ಇತ್ತು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಯಾಕೆ ಮಗಳೇ ಬೇಜಾರು ಮಾಡ್ಕೊಂಡಿದೀಯಾ? ಯಾಕೆ ಇಷ್ಟೊಂದು ಸಪ್ಪಗದಿ? ಹುಷಾರಿಲ್ಲ ಮತ್ತ? ಜ್ವರ ಅದು ಬಂದವ?
ಅಯ್ಯೋ ಅತ್ತೆ, ಹಾಗೇನಿಲ್ಲ ಅತ್ತೆ. ಅದು ಮಧು ಮತ್ತೆ ಎಲ್ಲರೂ ಹೋದ್ರು ಅಲ್ವಾ, ಮನೆ ಎಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇದೆ. ನಿನ್ನೆ ಮೊನ್ನೆ ಮನೆ ಹೇಗಿತ್ತು ಅತ್ತೆ, ಹಾಗೆ ಗಲ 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 ಅಂತ ಸೌಂಡು. ಎಲ್ಲರೂ ಇದ್ರೆ ಮನೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅತ್ತೆ? ಅದೇ ಒಂದು ಕೂಡ್ ಕುಟುಂಬ ಥರ ಎಷ್ಟೊಂದು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರ್ತೀವಿ. ಎಲ್ಲರೂ ಹೋದ ತಕ್ಷಣ ಮನೆ ಸಪ್ಪೆ ಆಗ್ಬಿಡುತ್ತೆ ಅಲ್ವಾ ಅತ್ತೆ? ಇದ್ದಾಗ ಎಷ್ಟು ಖುಷಿ ಆಗುತ್ತೋ, ಹೋದ್ಮೇಲೆ ಅಷ್ಟೇ ಬೇಜಾರು ಆಗುತ್ತೆ ಅತ್ತೆ. ನಾನು ಒಂದು ಸ್ವಲ್ಪ ದಿನ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡೆ, ಆದರೆ ಆಗಲೇ ಇಲ್ಲ ಅತ್ತೆ. ಇವಾಗ ನನಗೆ ಏನಿಲ್ಲ ಅಂದರೂ 6 ತಿಂಗಳು ಬಿತ್ತು ಅತ್ತೆ. ನಾನು ಇಲ್ಲೇ ಓಡಾಡ್ದಲ್ಲೇ 6 ತಿಂಗಳಾಯಿತು. ನೀವು 4 ತಿಂಗಳಲ್ಲೇ ತವ್ರ ಮನೆಗೆ ಹೋಗು ಅಂತ ಹೇಳಿದ್ರಿ. ಆದರೆ ಅಮ್ಮಂಗೆ ನಾನು ಇಲ್ಲ ಬಿಡಮ್ಮ ಬೇಡ, ಇವಾಗ ಮಧುನ್ ಜೀವನದಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದೆ, ನಾನು ಇವಾಗ ಬರೋಕ್ಕಾಗಲ್ಲ ಅಂತ ಹೇಳಿದೆ. ಹಾಗಾಗಿ ಇವಾಗಾದರೂ ಹೋಗ್ಲಾ ಅತ್ತೆ?
ಆಯ್ತಮ್ಮ, ಹೋಗ್ಬಾ, ಒಂದ್ 15 ದಿನ ಇದ್ವಾ. ನಿನ್ಗೆ ಯಾರು ಬೇಡ ಅನ್ನತಾರು? ನಿನ್ ಖುಷಿನ ನಮ್ ಖುಷಿ ಅಲ್ಲ.
ಅಯ್ಯೋ thanks ಅತ್ತೆ, ನೀವೆಲ್ಲದಕ್ಕೂ ಹ್ಞೂ ಅಂತೀರಲ್ಲ, ನೀವು ಹ್ಞೂ ಅನ್ನೋದಕ್ಕೆ ನನಗೆ ಊರಿಗೆ ಹೋಗೋಕೆ ಮನ್ಸು ಬರಂಗಿಲ್ಲ ಅತ್ತೆ. ನೀವು ನಮ್ಮ ಅಮ್ಮನಷ್ಟ, ಅಮ್ಮನ ಅಷ್ಟೇ ಏನು, ಅಮ್ಮನಕ್ಕಿಂತನೇ ಚೆನ್ನಾಗಿ ನೋಡ್ಕೋತೀರಾ. ನಮ್ಮ ಊರಿಗೆದ್ರು ಹೋಗಿ ಏನು ಮಾಡಲಿ ಬಿಡತ್ತೆ, ಇಲ್ಲೇ ಇರ್ತೀನಿ ನಾನು. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಅಮ್ಮಂಗೆ ಇಲ್ಲ ಬಾ ಅಂತ ಹೇಳ್ತೀನಿ. ಹೆಂಗೋ ಇವಾಗ ವಿಕ್ಕಿದು ಸೂಟಿ ಕೊಡ್ತಾರಲ್ಲ, ವಿಕ್ಕಿಗೆ ಮತ್ತು ಅಮ್ಮಗ ಇಲ್ಲೇ ಬಾ ಅಂತ ಹೇಳ್ತೀನಿ ಬಿಡಿ ಅತ್ತೆ.
ಅಷ್ಟೇ ಮಾಡು, ಅಷ್ಟು ಮಾಡಿರಂತೂ ಭಾಳ ಒಳ್ಳೇದಾತು. ನನಗೂ ಮಾತಾಡಕ ನಿಮ್ಮ ಮಮ್ಮಿ ಸ್ವಲ್ಪ ಸಿಕ್ಕಂಗ ಆಕತಿ. ಮತ್ತ ನಿನ್ನ ಜೊತೆಗೆ ನಿಮ್ಮ ತಮ್ಮನೂ ಇರ್ತಾನ, ಹಂಗ ಎಲ್ಲ ಮತ್ ಮನಿ ತುಂಬಿದಂಗ ಇರ್ತತಲ್ಲ. ನೀ ಹೇಳಿರ ಬರ್ಲಂತಾರ ನಿಮ್ಮ ಮಮ್ಮಿ. ನಾನು ಹೇಳ್ತೇನೆ ನಿಮ್ಮ ಮಮ್ಮಿಗ, ನೋಡ್ರಿ ಪಾಪ ಮೀನಾ ನಿಮ್ಮನ್ನ ನೋಡ್ಬೇಕನ್ಸಾತಿ, ಭಾಳ ಬೇಜಾರ್ ಮಾಡ್ಕೊಂಡಳು, ಅದಕ್ಕೆ ನೀವು ಬರ್ರಿ ಅಂತ ಹೇಳಿ ನಾನೇ ಹೇಳ್ತೇನೆ ನಿಮ್ಮ ಮಮ್ಮಿಗೆ. ಅಂದ್ರ ಬರ್ತಾರ ಅವ್ರು, ಇಲ್ಲ ಅಂದ್ರೆ ನಿಮ್ಮಮ್ಮ ಬರಂಗೇ ಇಲ್ಲ ಅಂತಾರ. ಹಾ, ಅಷ್ಟ ಮಾಡ್ತೇನೆ ತಗೋ, ನಾನ ಫೋನ್ ಹಚ್ಚಿ ಹೇಳ್ತೇನು. ತರುಣಗ ನಿಮ್ಮ ಅವಾಗ ಹೇಳ್ತೇನೆ ತಗೋ ನಾನು.
ಅಯ್ಯೋ ಹೌದಾ ಅತ್ತೆ, ಅಷ್ಟೇ ಮಾಡಿ ಅತ್ತೆ. ಹಾಗಿದ್ರೆ ನಾನು ಹೇಳಿದ್ರೆ ಮತ್ತೆ ಅಮ್ಮ ಹಾಗೆ ಮಾಡ್ತಾರೆ, ನೀವು ಹೇಳಿದ್ರೆ ಇಲ್ಲಾನೇ ಅನ್ನಲ್ಲ, ಬರ್ತಾರೆ ಅತ್ತೆ. Thanks ಅತ್ತೆ. ಆ ಕಡೆ ನಿಮ್ಮನ್ನು ಬಿಟ್ಟು ಹೋಗೋದಕ್ಕೂ ಮನಸ್ಸಾಗ್ತಾ ಇಲ್ಲ, ಈ ಕಡೆ ಅವ್ರನ್ನ ನೋಡದೆ ಇರೋದಕ್ಕೂ ಮನಸ್ಸಾಗ್ತಾ ಇಲ್ಲ. ನೀವು ಮಾಡಿರೋ ಪ್ಲ್ಯಾನ್ ಸೂಪರ್ ಆಗಿದೆ ಅತ್ತೆ.
ಹೌದಾ ನನ್ನ ಮಗಳ, ನೀ ಖುಷಿಯಾಗಿದ್ರಟ ಸಾಕಲ್ಲ ನಮಗ. ಇವಾಗೇನು ಅಡಿಗೆ ಮನೆಗೆ ಬಂದು ಏನ್ ಮಾಡತ್ತಿದ್ದಿ?
ಅವು ಸ್ವಲ್ಪ ಬಾಂಡೆ ಇದ್ವಲ್ಲ ಅತ್ತೆ, ಅವನ್ನೆಲ್ಲ ಮುಸ್ರಿ ತೆಗೆದೆ. ಇವಾಗ ಅವನ್ನ ತಿಕ್ಕಬೇಕು ಅಂತ ಹೋಗ್ತಾ ಇದ್ದೆ. ಆವಾಗಲೇ ಹಾಗೆ ಮುಸ್ರಿ ತೆಗೆದಿಟ್ಟು ಬಂದುಬಿಟ್ಟಿದ್ದೆ. ವಾಂತಿ ಭಾಳ ಆಗತ್ತಿತ್ತಲ್ಲ ಅತ್ತೆ, ಹಂಗಾಗಿ ಸ್ವಲ್ಪ ಕುಂತು ಹೋದ್ರಾಯ್ತಂತ ಇಲ್ಲೇ ಅಡುಗೆ ಮನ್ಯಾಗ ಕುಂತಿದ್ನಿ. ಇವಾಗ ಹೋಗಿ ತಿಕ್ತೇನತ್ತಿ.
ಅಯ್ಯೋ ಬೇಡ ಬೇಡ, ಹಂಗಾದ್ರೆ ನಾನು ತಿಕ್ತೇನು, ನೀನು ಹೋಗು ರೆಸ್ಟ್ ಮಾಡೋ ಸ್ವಲ್ಪ ಹೊತ್ತು.
ಅಯ್ಯೋ ಅತ್ತೆ ಬೇಡ ಅತ್ತೆ, ನಾನು ತಿಕ್ತೀನಿ. ಏನು ವಾಂತಿ ಆದರೆ ನಮಗೇನು ಜ್ವರ ಬಂದ್ರೆ ಇನ್ನ ಅದರ ಅಂದತಿ. ಏನು ವಾಂತಿ ಅಷ್ಟೇ ಅಲ್ಲ, ಅದಕ್ಕೇನು ನಡೀತೈತಿ ಅತಿ. ನಾನು ಹೋಗ್ತೀನಿ ತಗೊಳತಿ. ನಾನು ಹೋಗಿ ಸ್ವಲ್ಪ ಇದಾವ ಅತಿ, ಏನು ಚಹಾ ಕುಡ್ದಿದ್ದು ಒಂದೆರಡು ಇದು ಪ್ಲೇಟ್ಗಳಿದಾವೆ ಅಷ್ಟೇ ಅತ್ತೆ. ಅದು ಬಿಟ್ರೆ ಬೇರೆ ಏನಿಲ್ಲ. ಇವಾಗಂತೂ ಬರೀ ನಾಲ್ಕೇ ಜನ ಅಲ್ಲ, ಹಾಗಾಗಿ ಬಾಂಡೆನೂ ಏನು ಭಾಳ ಆಗತ್ತಿಲ್ಲ ಅತ್ತಿ. ನಾನು ತಿಕ್ಕೊಂಬರ್ತೀನಿ, ನೀವು ಒಳಗಡೆ ಹೋಗತ್ತಿ. ಮಾವಾಗ ಏನಾದರೂ ಬೇಕಿದ್ರೆ ಕೇಳ್ರಿ ಅತ್ತಿ.
ಸರಿ ಆಯ್ತು ಬಿಡು, ಅಷ್ಟೇ ಮಾಡ್ತೀನಿ.
ಚಾದು ಬೇಕಿದ್ರೆ ಕೇಳ್ರತಿ, ಆಮೇಲೆ ಮಾಡ್ಕೊಡ್ತೀನಿ.
ಸರಿ ವಾ ಮಗಳ. ಯವ್ವ, ಇಂಥ ಸಸಿ ಸಿಗಾಕ ನಾವು ಎಷ್ಟು ಪುಣ್ಯ ಮಾಡಿದ್ವೇನು. ಹೋದ ಜನ್ಮದಾಗ ಏನಂತ ಪುಣ್ಯ ಮಾಡಿದ್ವೇನೋ, ಈ ಜನ್ಮದಾಗ ನಮಗೆ ಇಂಥ ಸಸಿ ಸಿಕ್ಕಾಳು. ಅದೃಷ್ಟ ಮಾಡಿ ಬಂದ್ಬಿಟ್ಟವ್ ನಾವು. ಈಗಿನ ಕಾಲದಾಗ ಇಂಥ ಸಸ್ಯಾರು ಎಲ್ಲಿ ಇರ್ತಾರೋ? ಇಂಥ ಸಸ್ಯಾರು ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ಇಲ್ಲ ಅಂದ್ರ ಬರೇ ನೀ ಮಾಡ ಅತ್ತಿ, ನೀ ಮಾಡ ಅತ್ತಿ ಅನ್ನೋ ಸಸ್ಯಾರ ಸಿಗ್ತಾರ. ಎಲ್ಲ ನಮ್ಗೆ ಹಚ್ಚಿ ತಾವ್ ಹೋಗಿ ರೂಮ್ನ್ಯಾಗ ಗಂಡನ ಜೊತೆ ಕುಂದ್ರವ್ರ ಸಸ್ಯಾರ ಇರ್ತಾರ. ಅಂತಂದ್ರ ನಮ್ಮ ಸಸಿ ನಮ್ಮನ್ನ ಕುಂದ್ರಿಸಿ ತಾನ ಮಾಡ್ತಾನಂತಾಳ. ಯವ್ವ ಯವ್ವ, ನಾನು ಭಾಳ ಅದೃಷ್ಟ ಮಾಡೇನಿ ಯವ್ವ. ಸರಿ, ಒಂದಿಟ್ಟು ಗಿರ್ಜಿ ಮನೆಗೆ ಹೋಗ್ಬಾರ್ನು. ಗಿರ್ಜಿ ಮನೆಗೆ ಹೋಗಿ ಸ್ವಲ್ಪ ಅಲ್ಲಾರ ಟೈಮ್ ಪಾಸ್ ಮಾಡಿ ಬಂದ್ರಾತ್. ಏನ್ ಮಾಡದ್ವಾ ಗಿರ್ಜಿ? ಅಲ್ಲಲ್ಲೇ ನಾ ಬಂದಾಗ ಒಮ್ಮೆ ಬರೀ ಅಡಿಗೆ ಮನ್ಯಾಗ ಹಿಂಗೆ ಹರ್ಕೊಂತ ಕುಂತಿದ್ಯಲ್ಲ, ಏನ್ ಮಾಡಕ್ ಬೇರೆ ಕೆಲಸ ಇರ್ಲನ?
ಅಯ್ಯಯ್ಯ, ಬಾರ ಚಿಗು. ಏನ ಕಮಲಕ್ಕ, ನಿನ್ನ ಮನೆ ಏನು ಹಿಂಗೆ ಅರ್ವಿರ್ದ ಇಲ್ಲ ಅಡಿಗೆ ಮನ್ಯಾಗ? ಹಾ, ನನ್ನ ಮನೆ ಎಷ್ಟು ಅರ್ಧದ ಬಾ. ಅಲ್ಲ, ಮತ್ತೆ ಅಡಿಗೆ ಮಾಡುವಾಗ ಮತ್ತೆ ಹಿಂಗೆ ಸಾಮಾನುಗಳು ಅಲ್ಲೇ ಇಲ್ಲೇ ಬಿದ್ದಿರ್ತಾವವ. ನಿನಗೇನು ಎಲ್ಲ ನೀಟಾಗಿ ಜೋಡಿಸಿಡುವ ನಿಮ್ಮ ಮನ್ಯಾನಂಗ ನಿಮ್ಮ ಸೊಸೆ ಎಲ್ಲ ನೀಟಿಟ್ಟಂಗ ನಮ್ಗೆ ಆಗುಲ್ಲವ. ನಮಗ ಬ್ಯಾಸ್ರವ ಎಲ್ಲ ಮಾಡೋದಂದ್ರ. ಆಕೆ ನಮ್ಮ ಸಂಗಿಯರ ಏನಾರ ಮಾಡ್ತಾಳ ಅನ್ಕೊಂಡು ನೀ ಏನು ಮಾಡಂಗಿಲ್ಲ ಆಕಿ ನಮ್ಮ ಸಂಗಿ. ಏನ್ವಾ ಇವತ್ತು ನಮ್ಮ ಮನೆ ಕಡೆ ಬಂದಿದಿ, ಏನ ಅಂತ ಸಮಾಚಾರ?
ಅಲ್ಲಲ್ಲೇ ಹೇಳಿದ್ನಲ್ಲ ಕಟ್ಟಿಗೆ ಒಯ್ಯಕ್ ಬರ್ತಾರ ಅಂತ ಹೇಳಿ, ಮತ್ತೆ ಏನಾರ ಸಮಾಚಾರ ಅಂತ ಕೇಳ್ತೀಯಲ್ಲ. ನನ್ನ ಸಸಿ ಹಂಗ ಮಾತಾಡಕ್ ಹೋಗ್ತಾರ ಅಂತ ಹೇಳಿ ಬನ್ನಿ. ಇಲ್ಲ ಅಂದಿದ್ರೆ ಕಳಿಸ್ತಿರ್ಕಿಲ್ಲ ಕಟ್ಟಿಗೆ ತರಕ್ ಹೋಗ್ತಾನ ಅಂತ ಅಂದಿದ್ರೆ. ಅದಕ್ಕೆ ನಾನು ನೀ ಕಟ್ಟಿಗೆ ಅದಾವ ಅಂದೆಲ್ಲ ಬಾಜು ಅಲ್ಲಿ, ಅದಕ್ಕೆ ಕಟ್ಟಿಗೆ ಹೋದ್ರಾತಂತ ಬನ್ನಿ ನೋಡು. ಎಷ್ಟು ಕಟ್ಟಿಗೆ ಕೂಡ ಹಾಕಿಲ್ಲ ಏನು ಏನಾರ?
ಕನ್ಬಿತ್ತನಕ್ಕಿದ. ಆಯ್ತು ಬಿಡು. ಅಯ್ಯವ್ವ, ಎಲ್ಲಿದಾವ ಯವ್ವ? ಒಂದ್ ದಿವ್ಸ ಅದಾವು, ನಾನು ಅವ್ನು ಕಡ್ದು ಕಡ್ದ ತಂದ ಹಾಕೇನಿಲ್ಲಿ. ಆ ಕಡೆ ಅದಾವ ತಗೋ, ಜಗ್ಗಿ ಅದಾವ. ಅವರು ಬ್ಯಾಡ ಅಂದ್ರೆ ಗಿಡ ಕಡ್ಸಿದ್ರಂತವ್ರ, ಬ್ಯಾಡ ಅಂದ್ರವ ಕಟ್ಟಿಗೆ. ಅದಕ್ಕ ನಾಸ್ ತಂದ್ ಹಾಕೋನಿ, ನಿನಗ ಸಿಟ್ಟನ್ ನೋಡಲ್ಲಿ. ಮತ್ತೆ ಯಾರ ಓದ್ಗಿದಾರ ಅಂತೇಳಿ ನಿನಗೆ ಹೇಳಿ ನಾನು ಬಂದ. ನೀನ್ ನೋಡುದು ಈಗ ಬಂದ್ಗಿಂದಿ, ಈಗ ಬಂದ್ಗಿಂದಿ ಅಂತ ಹೇಳಿ ಆಕೆ ಯಾರವ ಆಕೆ? ಹ್ಞೂ ಸಂಗಿ ಅಣ್ಣ ಅನ್ನತ್ತಿದ್ಲು, ಈಗ <laughs> ನೀ ಬರಾತಿ ಅಂತ ಹೇಳು. ಅದಕ್ಕೆ ನಾನು ನೀ ಬಂದ್ಗಿಂದಿ ಅಂತೇಳಿ ತೆಗೆದಿಟ್ರಾಯ್ತಂತ ಹೊಂಟಿದ್ನೆ ಪಲ್ಯಕ್ಕಿಟ್ಟ. ಅಷ್ಟೊತ್ತಿಗೆ ನೀನ ಬಂದಿ ನೋಡುವ.
ಮಾತು ಮರ್ಸೋದ್ರಾಗ ನಮ್ಮ ಗಿರಿಜಿ ನಂಬರ್ 1 ನೋಡು. ಇತ್ತಾಗಿನ ಮಾತು ಇತ್ತಾಗಿನ ಪಟ್ ಅಂತ ತೆಗೆದಿಟ್ಬಿಡ್ತೀವಿ ನೋಡ್ಲೆ ನೀನು. ನಿಮ್ಮ ಮತ್ತೆ ಆಗಿದ್ರ ನೀನು ಕುಂಚಾಳ್ ಬಿಡ್ತೀಳು. ಎಲ್ಲಿಗೆ ನಿಮ್ಮ ಮತ್ತೆ ಕಾಣಿಸವಾಳಲ್ಲ.
ಆ ಮುದೋಡಿ ಬೇಕಾಗಿತ್ತೇನ್ ನಿನಗ? ಮುದೋಡಿ ಹೋಗೈತಿ ಎಲ್ಲ ಹೊರಗಾಡ್ಕೊಂತ ಊರು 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 ಊರು, ಆ ಮಗಳ ಈ ಮಗಳ, ಆ ಮಗನ ಈ ಮಗನ ಅಂತೇಳಿ ಎಲ್ಲಾ ಕಡೆ ಒಂದೊಂದು ವಾರ ಇರ್ತಾಳು. ಇಷ್ಟು ದಿನ ಇಲ್ಲೇ ಇದ್ಲ, ಈಗ ಮಗಳು ಬೇಕಾಗ್ಯಾಳ, ಮಗಳು ಅಂತ ಹೋಗ್ಯಾಳ. ಅದಕ್ಕೆ ನನಗೊಂದ್ ಸ್ವಲ್ಪ ಆರಾಮ ಅನ್ಸಿದೆ ಯವ್ವ. ಆ ಮುದೋಡಿ ಇದ್ರ ಮುಗ್ದ ಹೋದ್ ಕತಿ. ಅದ ಮಾಡ ಇದು ಮಾಡ ಯವ್ವ, ಇನ್ನ ನನ್ನ ರಾಮಾಯಣ ಮುಗ್ದೇ ಇಲ್ಲ ನೋಡ್ಯವ್ವ. ಕಮಲಕ್ಕ, ನಿಂದು ಚಲೋ ಬಿಡಿಯವ್ವ, ನಿನಗೆ ಅತ್ತಿ ಕಾಟಿಲ್ಲ ಯಾಕೆ ಕಾಟಿಲ್ಲ?
ಅಲ್ಲಲ್ಲೇ, ನನಗೆ ಯಾಕೆ ಅತ್ತಿ ಕಾಟಿಲ್ಲಲೇ? ನಮ್ಮ ಅತ್ತಿ ಎಂತ ಹಾಕಿದಾಳಂದಿ.
ಹನ್ನನ ಮುದುಕಿ ಆದ್ರೂ ಇನ್ನ ಆಕಿದು ತಿನ್ನೋದು ತಿಂಡಿ ಇದು ಕಡಿಮೆ ಆಗುವತ್ತಾಕಿದ. ಹಂಗ ಕಮ್ಮಾಯಿ ಕಮ್ಮಾಯಿ ಬೇಕಂತಾಳ, ಗೊತ್ತೈತ ನಿನಗ? ಅದಾಳ ಯವ್ವ, ಎಲ್ಲಿ ಯಾರ ಅಂತ ಕದಾಳ ಯವ್ವ, ಯಾರಂತ ಅಂತಾರಲ್ಲ, ಅವರು ಸಣ್ಣ ಸೊಸಿ ಅಂತ ಕದಾಳ ಯವ್ವ ಆಕಿ ಅಲ್ಲೇದಾಳ. ನಾನು ಅದಕ್ಕೆ ಇರುವಾಳ್ ಬಿಡಂತೆ ಸುಮ್ಮನೆ ಅನ್ನಿ. ಆಕಿಗೆ ಬೇರೆ ಗಂಡಿಲ್ ನೋಡು, ಅದಕ್ಕೆ ಆಕಿ ಅಲ್ಲಿ ಇರ್ತಾಳ ಆಕಿ ಅಂತೇಕ. ನಮ್ಮಂತೆಕಿಂದ್ರ ನಮ್ಮ ಜಗಳಗಳು ಕೇಳ್ಬೇಕಾಕತ್ತೆ. ಅಲ್ಲಿ ಅಕ್ಕಿ ಅಂತೇಕಿದ್ರ ಜಗಳಿಲ್ಲ, ಏನ್ ಬಗಸಿಲ್ಲ, ಕೆಲಸ ಇಲ್ಲ, ಏನಿಲ್ಲ, ಆರಾಮ್ ಇರ್ತಾಳ. ಈಗ ನನಗೂ ಸಸಿ ಬಂದಾಳ, ಎಲ್ಲ ಮಾಡಿ ಕೊಡ್ತಾಳ, ನಾನು ಆರಾಮದನು ಬಾ ಅಂತ ಕರೆದ್ನಿವ. ಏ ಎಲ್ಲಿ ಬಿಡಿವ, ನನಗೆ ಆಗಂಗಿಲ್ಲ, ನಾನು ಇಲ್ಲೇ ಇರ್ತೇನು, ಪಾಪ ನನ್ನ ಮಗಳನ್ನ ಯಾರು ನೋಡ್ಕೋಬೇಕು ಅಂತಂತ. ಆಕಿ ಮಗಳು ಅಂತ ಆಕಿಗೆ ಸಸಿ, ಯಾವ ಊರಾಗೇನ್ ಸಸಿನೇ ಯಾವ ಮಗಳು ಮಾಡ್ಕೋತಾಳೆ ಏನ್ ಆಕಿಗೆ ಗೊತ್ತಾಗ್ಬೇಕು ನೋಡುವ ಗಿರ್ಜಿ. ಬಾರ ಯಾಕೆ ಒಂದು ರೊಟ್ಟಿ ಇರತ್ತೇನ್ ಬಾ. ಏ ರೊಟ್ಟಿನ? ಏ ಬ್ಯಾಡ ಬೇಡ, ನಾವು ಈಗ ಆಗಳ್ಯಾರ ಇದನ್ನ ತಿಂದ ಏನ ಅವಲಕ್ಕಿ ಮಾಡಿದ್ಲ ನಮ್ಮ ಸಸಿ, ಅವಲಕ್ಕಿ ತಿನ್ನಿ ಹಾಗೆ ಎಲ್ಲ ಮುಸ್ರಿ ತಿಕ್ಕಾತಿದ್ಲ. ಅದಕ್ಕೆ ನಾನು ಸ್ವಲ್ಪ ಕಟ್ಗೆ ಹೋದ್ರಾಕಂತೆ ಬನ್ನಿ ನೋಡಿ ನಿಮ್ಮ ಮನೆಗೆ. ಕುಂದ್ರ ಮತ್ತೆ ಒಯ್ಯಂತೆ, ಏನು ಹಂಗ ಈಗ ಓಡೋಗಾಕ ನಿಂತಿಲ್ಲ, ಕುಂದ್ರ ಒಂದಿಟ್ಟು ಹೋಗಂತೆ.
ಗಿರ್ಜಿ, ಸ್ವಲ್ಪ ನಂಗೆ ನೀರ್ ಕೊಡ್ಲಿ.
ಅಲ್ಲಪ್ಪ ಮಾರಾಯ, ಯಾರ ಬಂದಾಗ ಮೊದಲು ನೀರ್ ಕೇಳ್ತೀಯಲ್ಲ ನೀನು, ಬರೇ ಯಾವಾಗ ನೋಡ್ತೀವಾಗ ಯಾರ ಬಂದಾಗ ಅವ್ರ ಸಸಿ ಬಂದಾಗ ನೀರ್ ಕೇಳಿದ್ದಿ, ಈಗ ಅತ್ತಿ ಬಂದಾಗ ನೀರೇ ಕೇಳ್ತೀಯಲ್ಲ, ಬರೇ ನೀರೇ ಬೇಕಾ ನಿನಗ? ತಗೊಂಡ್ ಕುಡಿಲ್ಲ, ಅಲ್ಲೇ ಐತಿ ಹಂಡೆ.
ಅಲ್ಲ, ನಾನು ಏನ ಕೇಳಿನೀಗ? ಒಂದ್ ಸರಿ ನೀರ್ ಕೇಳಿನಿ, ನೀ ನೋಡಿದ್ರ ಇಲ್ಲದ ಎಲ್ಲ ಸಬರಿ ತೆಗಿತೀಯಲ್ಲ.
ಅಯ್ಯೋ ಏನ ಆಕ್ಯಾರ ಏನ್ ಹೇಳು, ಅಲ್ಲಿ ಹಂಡೆದಾಗದ ತಗೊಂಡ್ ಕುಡಿ ಅಲ್ಲ, ಕುಡಿಯಲ್ಲೇನ?
ಯಾರ್ದೇವ? ಅಲ್ಲ, ನಾ ಎಂದಿನ ಕಾಲಕ್ಕ ಕುಣಿ ತೆಗಿಯಕ್ ಹೋಗ್ಯಾನೋ? ಅಲ್ಲ, ನಾ ಎಂದಾರ ನೀನು ಕುಣಿ ತೆಗಿಯಂಗ್ ಕಾಣಕತ್ತನೋ?
ಅಯ್ಯೋ ಅಯ್ಯೋ ಯವ್ವ, ಇಂಥವ್ರ ಜೊತೆ ಹೆಂಗಾರ ಸಂಸಾರ ಮಾಡ್ತಿಲೇ ಗಿರ್ಜಿ? ಏನ ನಾನ್ ಹೇಳಿದ್ದು ಆ ಆ ಆ, ಕುನಿ ಅಲ್ಲ ಯಪ್ಪ, ನಾನ್ ಹೇಳಿದ್ದು ಅಲ್ಲಿ ಹಂಡೆದಾಗ ಅದಾವು ತಗೊಂಡ ಕುಡಿ ಅನ್ಲಕ್ಕಿ, ನೀರು ನೀರ್ ಕುಡಿ ಅನ್ಲಕ್ಕಿ.
ಅಲ್ಲ ಕಮಲಕ್ಕ, ನಾನ್ ನಿನಗ ಕುಣಿ ತೆಗಿಯಾರಂಗ್ ಕಾಣಕತ್ತನೇನ ಯವ್ವ? ಅಲ್ಲ, ಸತ್ತಾರ ಕುಡಿ ಕುಣಿ ಯಾಕೆ ನಾ ತೆಗಿಯಕ್ ಹೋಗ್ಲಿ? ನಾನ್ ಕೇಳಿದ್ದು ನೀರ ಯವ್ವ. ಏನ್ ನಿನ್ನೂ ಕಿವಿ ಕೇಳಿಸೋಲ್ಲ, ನನ್ನ ಕಿವಿ ಕೇಳಿಸೋಲ್ಲ, ನನಗಂತೂ ಒಂದು ತಿಳಿವಾತ್ ನೋಡವ್ವ.
ಯವ್ವ ಯವ್ವ ಯವ್ವ, ಇವನ ಕರ್ಮಕ್ಕ ಮಂದಿ ಮುಂದೆ ಎಲ್ಲ ನನ್ನ ಮರ್ಯಾದೆ ತೆಗಿತಾನ್ರಿ. ಎಂತ ಗಂಡ ಸಿಕ್ಕಿಬಿಟ್ಟಾನ ಯವ್ವ ನನಗ. ಯವ್ವ ಛೇ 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 ಛೇ, ಸಾಕಾಯ್ತೆ ಯವ್ವ ಇವನ್ ಕಾಲಾಗ. ಹಾಳಾದ ಮುದುಕಿ, ಆ ಗೊಡ್ಡ ಮುದುಕಿ ಎಂತವನ್ ಹಡ್ದು ಬಿಟ್ಟಾಳು ನೋಡಿ ಯವ್ವ. ಕಮಲಕ್ಕ, ನನ್ನ ನನ್ನ ಹಣೆ ಬರ ನೋಡಿ ಯವ್ವ ಎಂತಾದೈತಿ. ಅತ್ತೆನೂ ಕಿವಿಡಿ, ಗಂಡನೂ ಕಿವುಡ, ನನಗ ಮೋಸ ಮಾಡಿ ಮದ್ವಿ ಮಾಡಿಬಿಟ್ರು ನೋಡಿ ಯವ್ವ ಇವ್ರು. ಮೊದಲ ಕಿವಿನ ಕೇಳ್ತಿತ್ತವ್ವ ಇದ್ರದ, ಈಗ ನೋಡ್ರಿ ಕಿವಿನ ಕೇಳಿಸ್ವಾತ ಯವ್ವ. ನನಗರ ಇದ್ರ ಜೊತೆ ಸಾಕಾಗೈತ್ ನೋಡಿ ಯವ್ವ ಜೀವನ.
ಯಾಕ್ಲಿ ಯಾಕ್ಲಿ ಅಂತ ಪರಿ ಬಾಯ್ ಮಾಡಾಕತ್ತಿದಿ? ಏನ್ ಆಯ್ತ್ಲಿ ನಿನಗ್ ಗಿರ್ಜಿ?
ಯವ್ವ ಯವ್ವ, ಚಲೋ ಗಂಡ ಸಿಕ್ಕನ್ ಬಿಡ ಯವ್ವ ನಿನಗೂ. ಅಲ್ಲ, ಇವ್ರು ಹೆಂಗ್ ಕಿವಿ ಹೋದ? ಮತ್ ಮೊದಲು ಕೇಳಿಸ್ತಿತ್ತಲ್ಲ ನಾವ್ ಇಲ್ಲೇ ಇದ್ದಾಗ, ಈಗ ಹೆಂಗ್ ಕಿವಿ ಹೋದವ್ರು? ಅಲ್ಲ, ಮಿಷಿನ್ ಗಿಷಿನ್ ಬರ್ತದ ನೋಡು, ಆ ಮಿಷಿನ್ ತಂದ್ ಇಡ್ಬೇಕಲ್ಲ ಒಂದ್ ಕಿವ್ಯಾಗ. ಎಂತ ಮಿಷಿನ್ ಯವ್ವ? ಅಲ್ಲ, ಮಿಷಿನ್ ಅಂದ್ರ ಮತ್ತ ಎಂತ ಮಿಷಿನ್ ಇರ್ತತನವ ನನಗೂ ಗೊತ್ತಿಲ್ಲ. ಅದಕ್ಕ ನೋಡ್ಬೇಕವ್ವ, ಅದಕ್ಕೆ ಎಷ್ಟ್ ರೊಕ್ಕ ಹತ್ತತು? ನಮಗ್ ಬೇರೆ ರೊಕ್ಕ ಇಲ್ಲ ಕೈಯಾಗ. ಮಿಷಿನ್ ತಂದ್ ನೀವು ಕುಂದ್ರಿಸ್ಕೊಡ್ದ ಅಂದ್ರ ಇದ್ದಿದ್ ಮನಿ ಮಾರ್ಕೋದಾದ್ರ ಏನ್ ಮಾಡೋದೇವ ನಾವು ಕಮಲಕ್ಕ? ಅವ್ವ, ಅಂತ ಬರೀ ರೊಕ್ಕ ತಗೋ ರೊಕ್ಕ. ಅಣ್ಣನ ಕಿವಿ ಕೇಳಿಸಿ ನಿನ್ ಜೊತೆ ಚಂದ ಜೀವನ ಮಾಡ್ಬೇಕಂದ್ರ ತಂದ್ ಮೊದಲ ಆ ಮಿಷಿನ್ ಕುಂದ್ರಸು, ಕಿವಿ ಚಂದ ಕೇಳ್ತತಿ. ಏನ ನಿಂಗ್ ಕುಡಿಯಾಕ ನೀರ್ ಬೇಕನ? ಕೊಡ್ಲಿ ನಾನ?
ಕುನಿಲಿ ಏನ್ ನನಗೇನ್ ಡ್ಯಾನ್ಸ್ ಮಾಡಂತಿಲ್ಲ ಈ ಕಮಲಕ್ಕ ನೀನು? ಏನ ಯವ್ವ, ಇಂತ ಪರಿ ದಪ್ಪ ಅದನು, ಹೆಂಗ್ ಡ್ಯಾನ್ಸ್ ಮಾಡಾಕ್ ಬರ್ತೈತ್ ನನಗ? ಕುನಿ ಕುನಿ ಅಂದ್ರ ಹೆಂಗ್ ಕುನಿಲ್ಲ ಯವ್ವ ನಾನ? ಏ ಯವ್ವ ಕುಂದ್ರ, ಏನು ಹುಚ್ಚರ ಸಂತಿ ಮಾಡಿ ಏನ ನನ್ನ ಕುಣಿಯಾಕ?
ಅಯ್ಯೋ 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 ಯವ್ವ ಇವನ. ಯಪ್ಪ, ನೀ ಮೊದಲು ಹೊರಗೆ ನಡಿಯೋ ತಂದೆ, ನೀರ್ ನಾನ್ ತಗೊಂಬರ್ತಾನು, ನೀನ್ ಹೊರಗೆ ನಡಿ. ಅಡಿಗೆ ಮನೆಗೆ ಎದಕ್ ಬಂದಿ ನೀನ?
ಡ್ಯಾನ್ಸ್ ಮಾಡಾಕ.
ಮಾಡ್ ಮತ್ತಂಗಾರ ಮಾಡ, ಇಲ್ಲಿ ಕುನಿ ಅಡಿಗೆ ಮನೆ ತಕ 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 ಕುನಿ. <laughs> ಯವ್ವ ಯವ್ವ, ಏನ್ಲೇ ಹಂಗೆಲ್ಲ ಅಂತಾರ ಗಂಡಗ? ಇರ್ಲಿ ಬಿಡು, ಹಂಗೆಲ್ಲ ಅನ್ಬಾರ್ದು. ಸರಿ ಸರಿ, ಕೊಡ ಅನ್ನ ಒಂದ್ ಗ್ಲಾಸ್ ನೀರ್ ಕೊಡು ಅಕ್ಕ ನಾವು. ಅಲ್ಲಿ ಅವ ಹೇಳಿದ್ದ ನಿನಗೆ ಗೊತ್ತಾಕತ್ತಲ್ಲೋ, ನೀ ನೀರ್ ಕೊಟ್ರೆ ಆಯ್ತಲ್ಲ, ಅದಕ್ಕೆ ಒಂದ್ ಎರಡು ಮಾತು ಮಾತಾಡಿ ಸುಮ್ಮ ಅವ್ರ ಕಡೆಯಿಂದ ಇನ್ನೊಂದು ನಾನು ಇಸ್ಕೊತೀವಿ. ಕೊಟ್ಟು ಬಿಡು ನೀರು ಕುಡಿಯಾಕ, ಪಾಪ ಕುಡ್ದು ಹೋಕ್ಕ ನನ್ನ.
ಹ್ಞೂ ಯಕ್ಕ, ನಾನು ಅದ್ನ ಹೇಳ್ತೇನೆ ನೋಡಾಕಿಗಿ. ಯವ್ವ ನನ್ನ ಕುಣಸ್ಬೇಡ, ನನ್ನ ಕುಣಸ್ಬೇಡ, ಯಾಕ ನನ್ನ ಕುಣಸ್ತಿದಿ, ನನಗ ಬರೀ ಸಾಕಾಗೈತ್ ನೋಡ ಅಂತ ಹೇಳ್ತಾನ. ಆಕಿ ಕೇಳಂಗೇ ಇಲ್ಲ ಯಕ್ಕ.
ಯವ್ವ ಯವ್ವ, ಇದ್ರ ಹೆಜ್ಜೆ ಅಡಗ್ಲಿ. ಏ ಹೋಗು ಮಾರಾಯ, ನೀನ್ ಹೊರಗೆ ಹೋಗು, ನಾನು ನಿನಗೆ ನೀರ್ ತಗೊಂಬಂದ್ ಕೊಡ್ತಾನು, ಹೋಗು ತಂದೆ. ಮಸ್ತ್ ಐತಿ ಬಿಡ್ರಲ್ಲ ನಿಮ್ದು ಇಬ್ಬರದು ಜೋಡಿ, ಅನ್ನ ಅತ್ತಿಗೆ ಜೋಡಿ. ಏನ ಕಮಲಕ್ಕ, ನಮ್ಮನ್ನ ನೋಡಿ ನಿನಗೆ ನಗು ಬರಾಕತ್ತನ? ಯವ್ವ ಯವ್ವ, ಇಲ್ಲ ಯವ್ವ, ನನಗ್ಯಾಕೆ ನಿಮ್ಮನ್ನ ನೋಡಿ ನಗು ಬರ್ತೈತಿ? ನಾನು ಅದಕ್ಕೆ ನಗ್ಲಿಲ್ಲ ಯವ್ವ. ಅಣ್ಣ ಡ್ಯಾನ್ಸ್ ಮಾಡ್ಲಿ ಅಂದಲ್ಲ, ಎಂತ ಬಾಡಿ ಇಟ್ಕೊಂಡ ಹೆಂಗ್ ಡ್ಯಾನ್ಸ್ ಮಾಡ್ತಾರಂತೆ ನಗು ಬಂತ ಅಷ್ಟೇ ಯವ್ವ. ಗಿರ್ಜಕ್ಕ, ಕೋಪ ಮಾಡ್ಕೋಬೇಡ ಮತ್ತ. ಬಾವಣ್ಣ ಕಡ್ಗಿ ತೋರಿಸ್ಬ, ನಾ ಕಡ್ಗಿ ತಗೊಂಡ ಮನೆಗೆ ಹೋಗ್ಕನ್ ಮತ್ತ. ಸರಿ ಸರಿ, ನಡಿವಾ, ಬರ್ತೇನೆ.